Welcome to Economics classes. ನನ್ನ ಹೆಸರು Siddesh ಹುಲ್ಬಾಳೆ ಅಂತ. ಪ್ರಥಮವಾಗಿ ನನ್ನ ಚಾನಲ್ ನೋಡ್ತಕ್ಕಂಥವ್ರು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಲೈಕ್ ಮಾಡಿ ಅಂತ ಕೇಳ್ಕೊಳ್ತಾ, ಇಂದಿನ ವಿಷಯ ಪ್ರಚಲಿತ ವಿದ್ಯಮಾನಗಳ ಬಗ್ಗೆ ಇಲ್ಲಿ ಒಂದಿಷ್ಟು ಮಾಹಿತಿಯನ್ನು ವಿವರಿಸ್ತಾ ಹೋಗ್ತೇನೆ. ಅದು CURRENT AFFAIRS ಅಂತ ಕರಿತೀವಿ. ಇಲ್ಲಿ ಪ್ರಥಮವಾಗಿ ತೆಗೆದುಕೊಂಡ್ರೆ ಪ್ರಚಲಿತ ವಿದ್ಯಮಾನಗಳು ಅಂದ್ರೆ, ಪ್ರಚಲಿತ ವಿದ್ಯಮಾನಗಳಲ್ಲಿ ಪ್ರಥಮವಾಗಿ ತೆಗೆದುಕೊಂಡ್ರೆ ಒಂದನೇದು, ಅಂತಾರಾಷ್ಟ್ರೀಯ ಜಾಯ ದಿನವನ್ನು ಯಾವ ದಿನದಂದು ಆಚರಿಸಲಾಗುತ್ತದೆ ಅಂತ ಕೇಳ್ತಾರೆ. ಆಚರಿಸಲಾಗ್ತದೆ ಅಂದ್ರೆ ಏಪ್ರಿಲ್ 30ರಂದು ಆಚರಿಸಲಾಗ್ತದೆ. ಇನ್ನು ಅದೇ ರೀತಿ ಎರಡನೇ ಪ್ರಶ್ನೆಯನ್ನು ತೆಗೆದುಕೊಂಡ್ರೆ, ಅರಣ್ಯ ನಿರ್ವಹಣೆಗಾಗಿ AI ಆಧಾರಿತ ನೈಜ ಸಮಯದ ಎಚ್ಚರಿಕೆ ವ್ಯವಸ್ಥೆಯನ್ನು ಪ್ರಾಯೋಗಿಕ ಆಧಾರದ ಮೇಲೆ ಜಾರಿಗೆ ತಂದ ಮೊದಲ ಭಾರತೀಯ ರಾಜ್ಯ ಯಾವುದು ಅಂತ ಕೇಳ್ತಾರೆ. ಅಂದ್ರೆ ರಾಜ್ಯ ಯಾವುದು ಅಂದ್ರೆ ಭಾರತೀಯ ರಾಜ್ಯ ಮಧ್ಯಪ್ರದೇಶ ಆಗಿ ಕಂಡು ಬರ್ತದೆ. ಇನ್ನು ಅದೇ ರೀತಿ ಮೂರನೇ ಪ್ರಶ್ನೆಯನ್ನು ತೆಗೆದುಕೊಂಡ್ರೆ, 2025ರ ಕೇರ್ ಎಡ್ಜ್ ರಾಜ್ಯ ಶ್ರೇಯಾಂಕಗಳ ಎರಡನೇ ಆವೃತ್ತಿಯಲ್ಲಿ ಒಟ್ಟಾರೆ ಸಂಯೋಜಿತ ಶ್ರೇಯಾಂಕಗಳಲ್ಲಿ ಯಾವ ರಾಜ್ಯವು ಅಗ್ರಸ್ಥಾನದಲ್ಲಿದೆ ಅಂತ ಕೇಳ್ತಾರೆ. ಅಂದ್ರೆ ಯಾವ ರಾಜ್ಯವು ಅಂದ್ರೆ ಮಹಾರಾಷ್ಟ್ರ ರಾಜ್ಯವು ಅಗ್ರಸ್ಥಾನದಲ್ಲಿ ಕಂಡು ಬರ್ತದ ಅಂತ ಹೇಳ್ಬೋದು. ಇನ್ನು ಅದೇ ರೀತಿ ನಾಲ್ಕನೇ ಪ್ರಶ್ನೆ, ಅಂತಾರಾಷ್ಟ್ರೀಯ ಕಾರ್ಮಿಕ ದಿನ 2025ನ್ನು ಯಾವ ದಿನದಂದು ಆಚರಿಸಲಾಗ್ತದ ಅಂತ ಕೇಳ್ತಾರೆ. ಆಚರಿಸಲಾಗ್ತದೆ ಅಂದ್ರೆ ಮೇ 1ರಂದು ಅಂತಾರಾಷ್ಟ್ರೀಯ ಕಾರ್ಮಿಕ ದಿನಾಚರಣೆಯಲ್ಲಿ ಆಚರಿಸಲಾಗ್ತದ ಅಂತ ಕಂಡು ಬರ್ತದ. ಇನ್ನು ಅದೇ ರೀತಿ ಮೂರನೇದು, ಇದು ನಾಲ್ಕನೇ ಪ್ರಶ್ನೆ ಅಥವಾ ಐದನೇದು, ಶುದ್ಧ ಇಂಧನ ಉತ್ಪಾದನೆಗಾಗಿ ಪ್ಲಾಸ್ಮಾವನ್ನು ಸೀಮಿತಗೊಳಿಸಲು ವಿಶ್ವದ ಅತ್ಯಂತ ಶಕ್ತಿಶಾಲಿ ಮ್ಯಾಗ್ನೆಟ್ ಅನ್ನು ಯಾವ ಅಂತಾರಾಷ್ಟ್ರೀಯ ಸಮ್ಮೇಳನ ಯೋಜನೆಯು ಸ್ಥಾಪಿಸುತ್ತಿದೆ ಅಂತ ಕೇಳ್ತಾರೆ. ಅದರ ಉತ್ತರ ITER ಕಂಡು ಬರ್ತದ ಇಲ್ಲಿ. ಅದೇ ರೀತಿ ಆರನೆಯ ಪ್ರಶ್ನೆ, ಯಾವ ದಂತಕಥೆಯು ತಬಲಾ ಮಾಂತ್ರಿಕನನ್ನು ಅವರ ಶತಮಾನೋತ್ಸವದಂದು ಅಂಚೆ ಚೀಟಿಯೊಂದಿಗೆ ಅಂಚೆ ಇಲಾಖೆಯು ಗೌರವಿಸುತ್ತಿದೆ ಅಂತ ಕೇಳ್ತಾರೆ. ಅದರ ಉತ್ತರ ಪಂಡಿತ್ ಚತುರ್ಲಾಲ್ ಅಂತ ಇಲ್ಲಿ ಕಂಡು ಬರ್ತದ. ಅದೇ ರೀತಿ ಮುಂದಿನ ಪ್ರಶ್ನೆ, ಏಳನೇ ಪ್ರಶ್ನೆ, ಭಾರತದ ಗಡಿಯುದ್ದಕ್ಕೂ 26 ಭೂ ಬಂದರುಗಳಲ್ಲಿ ಬ್ಯಾಂಕಿಂಗ್ ಸೇವೆಗಳನ್ನು ಹೆಚ್ಚಿಸಲು ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಯಾವ ಪ್ರಾಧಿಕಾರದೊಂದಿಗೆ ಒಪ್ಪಂದಕ್ಕೆ ಸಹಿ ಹಾಕಿದೆ ಅಂತ ಕೇಳ್ತಾರೆ. ಅದು ಭಾರತದ ಭೂ ಬಂದರು ಪ್ರಾಧಿಕಾರ ಅಂತ ಕಂಡು ಬರ್ತದ. ಇನ್ನು ಎಂಟನೆಯ ಪ್ರಶ್ನೆ ಬರ್ತಕ್ಕಂಥದ್ದು ಎಲ್ಲಿನ, ಭಾರತದ ವಾರ್ಷಿಕವಾಗಿ ಯಾವ ದಿನಾಂಕದಂದು ಆಯುಷ್ಮಾನ್ ಭಾರತ ದಿವಸ ಎಂದು ಆಚರಿಸಲಾಗ್ತದ ಅಂತ ಕೇಳಿದಾರೆ. ಅಂದ್ರೆ ಭಾರತದಲ್ಲಿ ವಾರ್ಷಿಕವಾಗಿ ಯಾವ ದಿನಾಂಕದಂದು ಆಯುಷ್ಮಾನ್ ಭಾರತ ದಿವಸ ಅಂತ ಆಚರಿಸಲಾಗ್ತದೆ ಅಂದ್ರೆ ಇಲ್ಲಿ ಏಪ್ರಿಲ್ 30ರಂದು ಇದನ್ನ ಆಚರಿಸಲಾಗ್ತದ. ಯಾವ್ದ್ರಿ? ಆಯುಷ್ಮಾನ್ ಭಾರತ ದಿವಸ ಅಂತ ಏಪ್ರಿಲ್ 30ರಂದು ಆಚರಿಸಲಾಗ್ತದ. ಇನ್ನು ಅದೇ ರೀತಿ ಒಂಬತ್ತನೇ ಪ್ರಶ್ನೆ, 2025ರಲ್ಲಿ ADBಯ 58ನೇ ವಾರ್ಷಿಕ ಸಭೆ ಎಲ್ಲಿ ನಡೆಯಲಿದೆ ಅಂತ ಕೇಳಿದ್ರೆ ಮಿಲನ್ ಎಂಬಲ್ಲಿ ನಡೆಯಲಿದೆ ಅಂತ ಹೇಳ್ಬೋದು. ಇನ್ನು ಅದೇ ರೀತಿ 10ನೇ ಪ್ರಶ್ನೆ, ರಾಷ್ಟ್ರೀಯ ಸೂಪರ್ ಕಂಪ್ಯೂಟಿಂಗ್ ಮಿಷನ್ NSM ಅಡಿಯಲ್ಲಿ ಮಿತಿಯ ಘೋಷಿಸಿದಂತೆ ಭಾರತದಾದ್ಯಂತ ಎಷ್ಟು ಸೂಪರ್ ಕಂಪ್ಯೂಟರ್ಗಳನ್ನು ನಿಯೋಜಿಸಲಾಗೈತಿ ಅಂದ್ರೆ 34 ಸೂಪರ್ ಕಂಪ್ಯೂಟರ್ಗಳನ್ನು ಇಲ್ಲಿ ನಿಯೋಜಿಸಲಾಗೈತಿ ಅಂತ ಹೇಳ್ಬೋದು. ಈ ರೀತಿಯಾಗಿ ನಾ ಈ ಕೊಟ್ಟಂತಹ ಮಾಹಿತಿಗಳೆಲ್ಲ ಏನು ಪ್ರಚಲಿತ ವಿದ್ಯಮಾನಗಳು. ಅಂದ್ರೆ ಅರ್ಥಶಾಸ್ತ್ರದ ಜೊತೆ ಜೊತೆಗೆ ನಾನು ಇಲ್ಲಿ ಏನು ಮಾಡ್ತಾ ಇದ್ದೀನಿ, ಇಲ್ಲಿ ಪ್ರಚಲಿತ ವಿದ್ಯಮಾನಗಳಾಗಲಿ, ಜನರಲ್ ನಾಲೆಜ್ಗಳಾಗಲಿ ಬಂದಂಥ ಒಂದಿಷ್ಟು ಪ್ರಮುಖ ಅಂಶಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ತಾ ಹೋಗ್ತಾ ಇದ್ದೀನಿ. ಹಾಗಾಗಿ ಪ್ರಥಮವಾಗಿ ನನ್ನ ಚಾನಲ್ ಯಾರು ನೋಡ್ತಾ ಇದ್ದೀರಿ, ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಲೈಕ್ ಮಾಡಿರಿ ಅಂತ ಕೇಳ್ಕೊಳ್ತಾ ಇಂದಿನ ವಿಷಯವನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೀನಿ. ಎಲ್ಲರಿಗೂ thank you.